ಈ ಆಸ್ಪತ್ರೆ ಕಾಯಿಲೆಗೆ ಅಂದ್ರೆ ಈ ಆಸ್ಪತ್ರೆಗೆ ನೀವೇನಾದರೂ ನಮ್ಮ ಕಾಯಿಲೆ ವಾಸಿ ಆಗುತ್ತೆ ಅಂತ ಹೋದ್ರೆ ಖಂಡಿತವಾಗ್ಲೂ ಡೇಂಜರ್. ಯಾಕಂತ ಹೇಳಿದ್ರೆ ನಿಮಗೆ ಮತ್ತಷ್ಟು ಕಾಯಿಲೆ ಬರೋದು ಮಾತ್ರ ಗ್ಯಾರಂಟಿ. ಯಾಕಂದ್ರೆ ಅವ್ಯವಸ್ಥೆಯ ಆಗರವಾಗಿದೆ ಮಂಡ್ಯದ ಮಿಮ್ಸ್ ಆಸ್ಪತ್ರೆ. ಬಡ ರೋಗಿಗಳ ಪಾಲಿಗೆ ಆಸರೆ ಆಗಬೇಕಾಗಿತ್ತು ಮಿಮ್ಸ್ ಆಸ್ಪತ್ರೆ, ಆದರೆ ಇದು ರೋಗ ಹರಡುವ ಕೇಂದ್ರವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಹಾಸ್ಪಿಟಲ್ಗಳಲ್ಲಿ ರೋಗಿಗಳಿಗೆ ಕಲುಷಿತ ನೀರು ಪೂರೈಕೆ ಮಾಡ್ತಾ ಇದ್ದಾರೆ. ವಾಟರ್ ಫಿಲ್ಟರ್ ಕೆಟ್ಟಿದ್ರು ಕೂಡ ಆಡಳಿತ ಮಂಡಳಿ ದುರಸ್ತಿ ಮಾಡ್ತಾ ಇಲ್ಲ. ದಾನಿಗಳು ಕೊಟ್ಟಂತಹ ಒಂದು ಕೊಡುಗೆ ವಾಟರ್ ಫಿಲ್ಟರು, ಆಮೇಲೆ ಪ್ಯೂರಿಫೈರು. ಹಲವು ವರ್ಷಗಳಿಂದ ಆಸ್ಪತ್ರೆ ಟ್ಯಾಂಕನ್ನು ಇವರು ಕ್ಲೀನೇ ಮಾಡಿಲ್ಲ. ಆಸ್ಪತ್ರೆಯ ನಲ್ಲಿಗಳ ಮೂಲಕ ಕಲುಷಿತ ನೀರನ್ನು ಸರಬರಾಜು ಮಾಡ್ತಾ ಇದ್ದಾರೆ. ಫಿಲ್ಟರ್ ಬದಲಾವಣೆ ಕೂಡ ಮಾಡಿಲ್ಲ. ಹಾಗಾಗಿ ಆ ಮಲಿನಗೊಂಡ ನೀರನ್ನು ಅಲ್ಲಿರುವಂತಹ ರೋಗಿಗಳು ಕುಡಿತಾ ಇದ್ದಾರೆ. ಸಾರ್ವಜನಿಕರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಕೂಡಲೇ ಟ್ಯಾಂಕನ್ನು ಶುಚಿಗೊಳಿಸಬೇಕು, ಫಿಲ್ಟರ್ ಬದಲಾವಣೆ ಮಾಡಬೇಕು ಅನ್ನುವಂಥ ಆಗ್ರಹ ಮಾಡ್ತಾ ಇದ್ದಾರೆ. ನೋಡ್ತಾ ಇದ್ದೀವಿ ಯಾವ ರೀತಿ ನೀರು ಕಲುಷಿತವಾಗಿದೆ ಅಂತ. ಅದೆಷ್ಟು ವರ್ಷಗಳಾಯಿತು ಇದನ್ನು ಕ್ಲೀನ್ ಮಾಡಿ. ಅದೇ ನೀರನ್ನು ಅಲ್ಲಿ ಬರುವಂಥ ಒಳರೋಗಿಗಳು ಅಥವಾ ಅಲ್ಲಿ ಹೆರಿಗೆ ವಾರ್ಡ್ ಇದೆ, ಗರ್ಭಿಣಿಯರಿಗೆ ಅದನ್ನೇ ಕೊಡ್ತಿದ್ದಾರೆ, ಬಾಣಂತಿಯರಿಗೂ ಇದೇ ನೀರನ್ನು ಕೊಡ್ತಾ ಇದ್ದಾರೆ. ನೋಡಿ ಒಳಗಡೆ ಎಷ್ಟು ಡಸ್ಟ್ ತುಂಬಿಕೊಂಡಿದೆ ಅಂಥೇಳಿ. ಸಾಕಷ್ಟು ವರ್ಷಗಳಿಂದ ಅಲ್ಲಿ ಕ್ಲೀನ್ ಮಾಡದೆ ಈ ಸಮಸ್ಯೆಗೆ ಅಲ್ಲಿನ ಆಡಳಿತ ಮಂಡಳಿಯವರು ನಾಂದಿಯನ್ನು ಹಾಡಿದ್ದಾರೆ. ಆ ಬಾಟಲ್ ಇಟ್ಕೊಂಡಿರೋದ ನೀರು ಕೊಡ್ತಾ ಇರೋದು, ಅದನ್ನೇ ಕೊಡ್ತಾ ಇದ್ದಾರೆ ರೋಗಿಗಳು. ಅಂದರೆ ಎಕ್ಸ್ಟ್ರಾ ಇಲ್ಲಿಗೆ ಬಂದು ಬರುವಂಥ ರೋಗಿಗಳಿಗೆ ಒಂದೆರಡು ಮೂರು ಎಕ್ಸ್ಟ್ರಾ ರೋಗವನ್ನು ನಾವು ನಿಮಗೆ ಹಚ್ಚಿಬಿಡ್ತೀವಿ ಅಂತ ಸಂದೇಶವನ್ನು ಕೊಡ್ತಾ ಇದ್ದಾರೆ.
ಅಂತ ನೀರು ಇಲ್ಲಿ ಯಾರು ವೈದ್ಯಾಧಿಕಾರಿ ಇದ್ದಾರೆ, ಸ್ಥಾನಿಕ ವೈದ್ಯಾಧಿಕಾರಿ, ಆ ಮನುಷ್ಯ ಕೂಡ ಇದೇ ನೀರು ಕುಡಿತಾನ? ಬರಲಿ, ನಾವು ಈಗ ಸಾರ್ವಜನಿಕರ ಸಮ್ಮುಖದಲ್ಲಿ ಈ ನೀರನ್ನ ಕುಡಿಸ್ತೀವಿ. ಆ ಮನುಷ್ಯ ಕುಡಿಬೇಕು. ಆ ಮನುಷ್ಯ ಒಬ್ಬ ಜವಾಬ್ದಾರಿತ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳು ಇದನ್ನು ಪರೀಕ್ಷೆ ಮಾಡದೆ ಏಕಾಏಕಿಯಾಗಿ ಈಗ ಹೆರಿಗೆ ವಾರ್ಡಲ್ಲಿ ಎಷ್ಟೋ ಜನ ಮಣಗಿದ್ದಾರೆ, ಬಾಣಂತಿಯರು ಮತ್ತು ಮಕ್ಕಳ ಹೆರಿಗೆ ಆಗಿರೋರು, ಅವರು ಈ ನೀರು ಕುಡಿದಿದ್ದಾರೆ ಆಲ್ರೆಡಿ. ಈಗ ಅವ್ರ ಆರೋಗ್ಯಕ್ಕೆ ವ್ಯತ್ಯಾಸ ಆದ್ರೆ ಏನು ಮಾಡೋದು? ಎರಡನೇದಾಗಿ ಇನ್ನೊಂದು ಫಿಲ್ಟರ್ಗೆ ಹೋದರೆ ಮೊಟ್ಟೆ ಇದೆ ಆಲ್ರೆಡಿ, ಸೊಳ್ಳೆಗಳು ಮೊಟ್ಟೆ ಆಗಿರ್ತಲ್ಲ, ಮೊಟ್ಟೆಗಳೆಲ್ಲ ತೇಲ್ತಾ ಇದೆ. ಇದನ್ನು ಬೇಜವಾಬ್ದಾರಿ ನಡ್ಕೋತಾರೆ. ಮಂಡ್ಯದ ಮಿಮ್ಸನ್ನು ಎಕ್ಕುಡ್ಸ್ಬಿಟ್ಟಿದ್ದಾರೆ. ಈ ಅಧಿಕಾರಿಗಳ ಮತ್ತು ರಾಜಕಾರಣಿಗಳ ನಿರ್ಲಕ್ಷ್ಯತನದಿಂದ ಮಂಡ್ಯ ಮಿಮ್ಸು ಎಕ್ಕುಟ್ಟೋಗಿದೆ. ಇದು ಆಡೋ ಭಾಷೆಯಲ್ಲಿ ಆಯ್ತು, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಆಡೋ ಭಾಷೆಯಲ್ಲಿ ಎಕ್ಕುಟ್ಟೋಗಿರೋ ತಪ್ಪಾಗ್ಲಾರ್ದು ಇದು. ಇಂಥ ಅಧಿಕಾರಿಗಳು ಏನಿದ್ದಾರೆ, ಈ ನೀರು ಕುಡಿಯೋಕ್ಕೆ ಯೋಗ್ಯದ ನೀರನ್ನು ಕೊಡ್ತಾ ಇರುವಂಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮತ್ತು ಇವ್ರನ್ನ ಅಮಾನತಲ್ಲಿ ಇಡಬೇಕು. ಇಂಥ ಅಧಿಕಾರಿಗಳನ್ನ ಅಮಾನತಲ್ಲಿಟ್ಟು ಸಾರ್ವಜನಿಕರಿಗೆ ಒಳ್ಳೆ ನೀರನ್ನ ಕುಡಿಸೋ ವ್ಯವಸ್ಥೆ ಮಾಡಬೇಕು ಅಂತ ನಾನು ಕೇಳ್ತೀನಿ. ಮತ್ತೆ ನಿಮಿಷ ಅವ್ರು ಹೇಳು.
ಗಲೀಜು ನೀರು ಹೇಗೆ ಕುಡಿಬೇಕು ಇದು? ಹೇಗೆ ಕುಡಿಬೇಕು ಇದು? ನೀರು ಕುಡಿದ್ರೆ ನಮಗೆ ಎಷ್ಟು ತೊಂದರೆ ಆಗ್ತದೆ. ನಾವು ಬಡವರು ಎಲ್ಲಿ ಇದು ಹೋಗಬೇಕು, ಎಲ್ಲಿ ಬರಬೇಕು? ನಮ್ಮ ಹತ್ರ ದುಡ್ಡಿಲ್ಲ, ಏನಿಲ್ಲ. ಗಲೀಜು ನೀರು ಕುಡ್ಬಿಟ್ಟು ಔಷಧಿಗೆ ಮತ್ತೆ ಮತ್ತೆ ಬರಬೇಕು ಅಂದರೆ ಏನು ಮಾಡಬೇಕು ಹೇಳಿ ನೀವೇ? ನೋಡಿ ನೀವು ನೀರು ನೋಡಿ ಹೇಗೆ ಇದೆ, ನೀರು ನೋಡಿಬಿಟ್ಟು ಹೇಳಿ ನೀವೇ.
ಮತ್ತಷ್ಟು ಮಾಹಿತಿ ಶಶಿಕುಮಾರ್ ನೀಡ್ತಾರೆ ನೇರ ಸಂಪರ್ಕದ. ಶಶಿಕುಮಾರ್, ಮಿಮ್ಸ್ ಆಸ್ಪತ್ರೆ ಅಂದರೆ ಬಡ ರೋಗಿಗಳ ಪಾಲಿನ ಸಂಜೀವಿನಿ ಅಂತ ನಾವು ಅನ್ಕೊಂಡಿದ್ವಿ. ಆದರೆ ಬರುವ ರೋಗಿಗಳಿಗೆ ಮತ್ತೊಂದು ಎರಡು ಮೂರು ಎಕ್ಸ್ಟ್ರಾ ರೋಗಗಳನ್ನು ಹಚ್ಚಿ ಕಳಿಸುವಂತಹ ಒಂದು ವ್ಯವಸ್ಥೆ ಆಗ್ತಾ ಇದೆಯಾ ಅಂತ, ಯಾಕಿಷ್ಟು ನಿರ್ಲಕ್ಷ್ಯ?
ಪ್ರಭು ಆದಿಮನೆ, ಇದು ಮಂಡ್ಯದ ಮಿಮ್ಸ್ ಆಸ್ಪತ್ರೆಯ ಏನು ಅವ್ಯವಸ್ಥೆಗೆ ಹಿಡಿದಂತ ಕನ್ನಡಿ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಯಾಕಂತ ಹೇಳಿದ್ರೆ ಇಲ್ಲಿ ಏನು ಮಂಡ್ಯ ಜಿಲ್ಲೆ ಬರೀ ಮಂಡ್ಯ ಜಿಲ್ಲೆಗೆ ಅಷ್ಟೇ ಸೀಮಿತವಾಗಿಲ್ಲ ಈ ಒಂದು ಆಸ್ಪತ್ರೆ, ಮಂಡ್ಯದ ಮಿಮ್ಸ್ ಆಸ್ಪತ್ರೆ. ಅಕ್ಕಪಕ್ಕದಲ್ಲಿರ್ತಕ್ಕಂತ ಕೊಳ್ಳೇಗಾಲ ಇರ್ಬೋದು ಅಥವಾ ಏನು ಚನ್ನಪಟ್ಟಣ ಇರ್ಬೋದು, ಹೀಗೆ ಸಾಕಷ್ಟು ಜಿಲ್ಲೆಗಳಾದ್ರೆ ತುಮಕೂರಿನ ಮಾಗಡಿಯಿಂದನೂ ಕೂಡ ಸಾಕಷ್ಟು ಜನ, ಅಂದ್ರೆ ಹುಲಿಯೂರು ದುರ್ಗದಿಂದನೂ ಕೂಡ ಈ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತೇಳಿ ಬರ್ತಾರೆ. ಆದ್ರೆ ಮಂಡ್ಯದ ಮಿಮ್ಸ್ ಆಸ್ಪತ್ರೆ ಅವ್ಯವಸ್ಥೆಯನ್ನ ಸರಿಪಡಿಸೋರು ಯಾರು ಇಲ್ವಾ ಅನ್ನೋ ಪ್ರಶ್ನೆ ದಿನೇ ದಿನೇ ಕಾಡ್ತಿರ್ತಕ್ಕಂಥದ್ದು. ಈ ಒಂದು ಅವ್ಯವಸ್ಥೆನ ಸರಿ ಮಾಡ್ಬೇಕು ಅಂತೇಳಿ ಸಾಕಷ್ಟು ದೂರುಗಳನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಆದ್ರೆ ಯಾರು ಕೂಡ ಇತ್ತ ಚಿತ್ತ ಹರಿಸದೇ ಇರೋದಕ್ಕಾಗಿ ಈ ಒಂದು ಅವ್ಯವಸ್ಥೆ ಮುಂದುವರೆದಿರ್ತಕ್ಕಂಥದ್ದು. ಇತ್ತೀಚೆಗಷ್ಟೇ ಏನು ಉಪ ಲೋಕಾಯುಕ್ತರು ಕೂಡ ಮಂಡ್ಯದ ಮಿಮ್ಸ್ ಆಸ್ಪತ್ರೆಗೆ ಬಂದಿದ್ರು. ಆ ಸಂದರ್ಭದಲ್ಲೂ ಕೂಡ ಇಲ್ಲಿನ ಅವ್ಯವಸ್ಥೆಯನ್ನ ನೋಡಿ ಸಾಕಷ್ಟು ಒಂದು ಚೀಮಾರಿ ಕೂಡ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಕಿದ್ರು.
Okay
ಆದ್ರೂ ಕೂಡ ಇಲ್ಲಿನ ಜಡ್ಡೇರಿದಂತ ಅಧಿಕಾರಿಗಳು ಇದುವರೆಗೂ ಕೂಡ ಅದರ ಬಗ್ಗೆ ಎಚ್ಚೆತ್ಕೊಳ್ಳದೆ ಇರತಕ್ಕಂಥದ್ದು ದುರ್ದೈವ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಬರ್ತಕ್ಕಂಥ ರೋಗಿಗಳೆಲ್ಲರೂ ಕೂಡ ಬಡವರೇ ಆಗಿರ್ತಾರೆ. ಆದ್ರೆ ಏನು ಈ ಆಸ್ಪತ್ರೆಗೆ ಬರ್ತಕ್ಕಂಥ ರೋಗಿಗಳನ್ನ ಚಿಕಿತ್ಸೆ ಸುಧಾರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಬರ್ತಾರೆ. ಆದ್ರೆ ಇಲ್ಲಿಗೆ ಬರ್ತಕ್ಕಂಥ ರೋಗಿಗಳಿಗೆ ಮತ್ತಷ್ಟು ರೋಗಗಳು ಹೆಚ್ಚಾಗುವಂತ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಯಾರೋ ದಾನಿಗಳು ಕೊಟ್ಟಂತ, ಸಂಘ ಸಂಸ್ಥೆಗಳು ಕೊಟ್ಟಂತ ವಾಟರ್ ಫಿಲ್ಟರ್ ನ ದುರಸ್ತಿ ಮಾಡದೇ ಇರ್ತಕ್ಕಂಥದ್ದು. ಅಂದ್ರೆ ಇಲ್ಲಿರ್ತಕ್ಕಂಥ ವಾಟರ್ ಟ್ಯಾಂಕ್ ಅನ್ನ ಹಲವಾರು ವರ್ಷಗಳಿಂದ ಶುಚಿ ಮಾಡದೇ ಇರೋದು ಕೂಡ ಈ ಒಂದು ಅವ್ಯವಸ್ಥೆಗೆ ಕಾರಣ.
okay
ಹೀಗಾಗಿ ಸಂಬಂಧಪಟ್ಟವರು ಅಧಿಕಾರಿಗಳಾಗ್ಬೋದು ಮತ್ತೆ ರಾಜಕಾರಣಿಗಳಾಗ್ಬೋದು, ಸಂಬಂಧಪಟ್ಟವರು ಕೂಡಲೇ ಈ ಒಂದು ಅವ್ಯವಸ್ಥೆ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಯಾರು ಈ ತಪ್ಪಿತಸ್ಥ ಅಧಿಕಾರಿಗಳಿದ್ರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನೋ ಒಂದು ಆಗ್ರಹ ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು.
yes,
ಪ್ರಭು.
thank you Shashikumar.